DUSHYANTscientificVaastu ಗೂಗಲ್ನಲ್ಲಿ ನಾನು ನಿಮ್ಗೆ ಸಿಗ್ತೇನೆ. ಪೂರ್ವದ ಬಾಗಿಲು ನೀವು ನೋಡ್ತಿರೋದು. ಈ ಜಾಗದಲ್ಲಿ ಪ್ಯಾಸೇಜು ಇರಬೇಕು. ಈಶಾನ್ಯಕ್ಕೆ ಹೋಗುವಂಥ ಜಾಗ ಬ್ಲಾಕ್ ಮಾಡಬಾರ್ದು. ಇದರ ಬಗ್ಗೆ ಕೊನೆಯಲ್ಲೂ ತೋರಿಸ್ತೀನಿ, ನೀವು ನೋಡ್ಕೊಳ್ಳಿ. ಮನೆ ಬಾಡಿಗೆ ಮನೆಗೆ ಈ ಥರ ಬಾಗಿಲಿದ್ದರೆ ಸಾಕು, ಮತ್ತು ಈ ಥರ ಅಡುಗೆ ಮನೆ ಇದ್ದರೂ ಸಾಕು. ಹೆಂಗೋ ಒಂದು ಸಿಕ್ಸ್ಟಿ ಪರ್ಸೆಂಟ್ ಕವರ್ ಆಯಿತು ಅಂತ ತಿಳ್ಕೊಳ್ಳಿ. ಮನೆ ಕಟ್ಟುವಂಥ ಉದ್ದೇಶ ಇರೋರಿಗೆ ತಿಳಿಸ್ತಿದ್ದೇನೆ. ನಾವು ಈ ಬಾಡಿಗೆ ಮನೆಗೆ ಬಂದು ಗೆದ್ದು ಹೊಸ ಮನೆ ಕಟ್ಟೋರಿಗೆ ನೋಡಿ, ಇದು ನೈಋತ್ಯ ಅಂತ ಹೇಳ್ತಾರೆ. ಪಶ್ಚಿಮದಲ್ಲಿ ಕಿಟಕಿ ಮುಚ್ಚಬೇಕು. ದುಡ್ಡಿಲ್ಲಪ್ಪ, ಓನರ್ ಒಪ್ತಲ್ಲ, ಕಾರ್ಟನ್ ಬಾಕ್ಸ್ ತಗೊಂಡು ತಾತ್ಕಾಲಿಕವಾಗಿ ಬೆಳಕು ಮತ್ತು ಗಾಳಿನ ನಿಯಂತ್ರಣ ಮಾಡಿಸಿ. ನೋಡಿ, ಇದು ಮುಚ್ಚಬೇಕು. ಮುಚ್ಚಬೇಕಾಗಿರೋ ಜಾಗನ ಮುಚ್ಚಿಸಿ. ಅಕಸ್ಮಾತ್ ಓನರ್ ದೊಡ್ಡ ಮನಸ್ಸು ಮಾಡಿದ್ರೆ ಇದು ಕೋಣೆಯ ಇಲ್ಲಿ ಕಿಟಕಿನ ಇಟ್ಕೊಳಕ್ಕೆ ವ್ಯವಸ್ಥೆ. ಅವ್ರು ದೊಡ್ಡ ಮನಸ್ಸು ಮಾಡಿ ಬದಲಾಗ್ತೀನಿ ಅಂತ ಇದ್ದರೆ ಹೇಳಿ, ಇಲ್ಲಾಂದರೆ ನೀವು ಈ ನಾನು ಹೇಳ್ಕೊಟ್ಟಂಗೆ ಮುಗಿಸ್ಕೊಳ್ಳಿ. ನೋಡಿ, ಇದು ವಾಯುಮೂಲೆಗೆ ಬರ್ತದೆ. ಇಲ್ಲಿ DUSHYANTscientificVaastu ಕ್ರಮದಂತೆ ಬಾತ್ರೂಮು ವ್ಯವಸ್ಥೆ ಮಾಡಿಕೊಳ್ಬೇಕು, ಆಯಿತಾ. ತಿಜೋರಿ ಪೆಟ್ಟಿಗೆ ಇಡುವಂಥ ಜಾಗ ಉತ್ತರ ದಿಕ್ಕು ಕುಬೇರ ಅಂತ ಹೇಳ್ತಾರೆ. ಹಣ ಇಟ್ಕೊಂಡ್ರೆ ಡಬ್ಬಲ್ ಆಗುತ್ತೆ, ಮನೆ ಕಟ್ಟೋಕ್ಕೆ ಯೋಚನೆ ಮಾಡ್ಬೋದು. ಇದು ಉತ್ತರ ಈಶಾನ್ಯ, ಇದು ಓಕೆ. ನೋಡಿ, ಇಲ್ಲಿ ಬೆಳಕು ಗಾಳಿ ಬರುವ ಸ್ಥಳನ ನಿಯಂತ್ರಣ ಮಾಡಬಾರ್ದು. ಹೇಗೆ? ಇಲ್ಲಿ ದೇವ್ರ ಮನೆ ಕಟ್ಕೊಂಡವ್ರು ನೋಡಿ, ಈಶಾನ್ಯದಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ, ಇದು ತಪ್ಪು. ಮನೆ ಕಟ್ಟಿದ ಮೇಲೆ ಇಲ್ಲಿ ಗಾಳಿ, ಬೆಳಕು ಮತ್ತು ನಮಗೆ ಅವಕಾಶಗಳು ಬರುವಂಥ ಜಾಗ ಆಗಿದೆ. ಇಲ್ಲಿ ನಾವು ಇದನ್ನು ಬ್ಲಾಕ್ ಮಾಡಿ ಸಿಮೆಂಟ್ ಕಾಂಕ್ರೀಟ್ ಹಾಕಿಸಿ ನಾರ್ತ್ ಈಸ್ಟ್ ಕಾರ್ನರ್ ಅಂತಾರೆ, ನೀವೆಲ್ಲ ದೈವ ಮೂಲೆ ಅಂತ ಕರಿತೀರ. ಈ ಜಾಗದಲ್ಲಿ ಇರಬೇಕಾದದ್ದು ಗಾಳಿ, ಬೆಳಕು, ಅವಕಾಶಗಳು. ನೋಡಿ, ಒಂದೇ ಹಾಲಲ್ಲಿ ಗೋಡೆ ಕಟ್ಟಿ ಇಲ್ಲಿ ಬ್ಲಾಕ್ ಮಾಡಿದ್ರೆ ಈ ರೀತಿ ಗೋಡೆ ಕಟ್ಟಬಾರ್ದು, ತುಂಬ ತಪ್ಪು ಇದು. ಇದನ್ನು ಚಾಲೆಂಜ್ ಮಾಡ್ತೀನಿ, ಯಾರು ಮನೇಲಿ ಕಟ್ಟಿದರೆ ಅವ್ರು ಯಾರೂ ಈ ಮನೇಲಿ ಖುಷಿಯಾಗಿರಲ್ಲ. ಸುಮ್ಮನೆ ಕಾಟಾಚಾರಕ್ಕಿದ್ದು ಖಾಲಿ ಮಾಡ್ಕೊಂಡು ಹೋಗೋರ್ಗೂ ಸುಸ್ತಾಗ್ಬಿಡುತ್ತಾರೆ. ಈ ರೀತಿ ಚಿಕ್ಕ ಹಾಲ್ ಇರಬಾರ್ದು. ನೋಡಿ, ಇಲ್ಲಿ ಬೆಳಕು ಗಾಳಿ ಬರುವ ಸ್ಥಳ ನಿಯಂತ್ರಣ ಮಾಡಿದ್ರ ಇದೇ ಪ್ಯಾಸೇಜ್ ಆವಾಗಲೇ ತೋರಿಸಿದ್ದು, ಇಲ್ಲಿ ಓಡಾಡಬೇಕು. ನೋಡಿ, ಅವರು ದೇವಮೂಲೆ ಬೆಳೆಸಿ ಇದನ್ನು ವಾಸ್ತು ಅಂತ ಹೇಳ್ಕೊಂಡು ಅವ್ರಿಗೆ ಅವರೇ ಕನ್ಫ್ಯೂಸ್ ಮಾಡಿಕೊಂಡು ಪ್ರಯೋಗ ಮಾಡಿದ್ದಾರೆ. ನಾವು ಮನೆ ಕಟ್ಟೋ ಉದ್ದೇಶ ಇರೋದಾದರೆ ನೋಡಿ, ಈಶಾನ್ಯವನ್ನು ಹೆಚ್ಚಿಸಲಬಾರ್ದು, ಬೆಳೆಸಬಾರ್ದು, ಕಡಿನೂಬಾರ್ದು, ತಡಿಬಾರ್ದು, ಸಮವಾಗಿ ಇಟ್ಕೊಳ್ಳಿ. ಬೆಂಕಿ ಪಟ್ಟಣದಂತೆ, ಬೆಲ್ಲದ ಅಚ್ಚಿನಂತೆ. ಆಕೆ ಈ ಪೂರ್ವದ ಬಾಗಿಲು ಮುಂದೆ ಪ್ಯಾಸೇಜು ಈಶಾನ್ಯದವರೆಗೂ ನಡ್ಕೊಂಡು ಹೋಗಬೇಕು, ಅಂದರೆ ಕಂಟಿನ್ಯೂ ಇರಬೇಕು. ಆ ದೇವ್ರ ಮೂಲೆ ಮಾಡಿ ದೇವ್ರ ಮನೆ ಅಂತ ಈಗ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೇವ್ರ ಮನೆ ತೋರಿಸಿ ಕಟ್ ಮಾಡೋದು ತಪ್ಪಾಗುತ್ತೆ. ಈ ರೀತಿ ಬಾಡಿಗೆ ಮನೆ ಮಾರ್ಪಾಡು ಆದರೆ ನೀವು ಸ್ವಂತ ಮನೆ ಖರೀದಿ ಮಾಡುವ ಶಕ್ತಿ, ಆತ್ಮವಿಶ್ವಾಸ ನಿಮ್ಮಲ್ಲಿ ಕಾಣುತ್ತೆ. ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ.